ಹ್ಮ್. ಹಲೋ, ಯಾರು?
ಇದು ಸೋಮನ್ ಸರ್ ಮನೆ ಅಲ್ವಾ?
ಅ, ಇದು ನನ್ ಮನೆ. ಅವನು ಎಕ್ಸ್ಟ್ರಾ ಟಿಕೆಟ್ ಅಷ್ಟೇ. ನೀನ್ಯಾರು?
ನಾನ್ Soman sir fan madam. Sir phone ಕೊಡ್ತೀರಾ?
ಅಯ್ಯೋ ಸಾರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ಕೆಲ್ಸ ಮುಗಿದ್ಮೇಲೆ ಫೋನ್ ಮಾಡೋಕ್ ಹೇಳಲಾ?
ಓ ಹೌದಾ, ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಹಾಗೆ ಮಾಡು, ಅವನು ಬಟ್ಟೆ ಒಗಿತಾ ಇದ್ದಾನೆ. ಹ? ಹ್ಮ್. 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 ಏಯ್, ಯಾರೋ ಹುಡುಗಿ ನಿನ್ ಫ್ಯಾನ್ ಅಂತ ಫೋನ್ ಮಾಡಿದ್ಲು.
ಹಾ ಹಾ ಅಯ್ಯೋ, ಮತ್ ನನ್ನನ್ನು ಯಾಕೆ ಕರೀಲಿಲ್ಲ?
ಏನ್ ನಡೀತಾ ಇದೆಯೋ ನನಗ್ ಗೊತ್ತಿಲ್ಲ. ಅವಳು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ. ಹ್ಮ್. ಅ, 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 ಅ.
ಹಲೋ,
ಹ್ಮ್?
ಹಲೋ, ಸೋಮನ್ ಸರ್ ಅಲ್ವಾ?
ಹ್ಮ್. ಹ್ಮ್.
ಹಲೋ,
ಹಾ, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು?
ಜಬ್ಬರ್ ಹತ್ರ ಕೇಳಿ ಇಸ್ಕೊಂಡೆ ಅಷ್ಟೆ.
ಒಳ್ಳೇದಾಯ್ತು ಬಿಡಿ.
ಅದ್ಯಾಕೆ
ಅಲ್ಲ, ನೀವು ಆಫೀಸಿಗೆ ಫೋನ್ ಮಾಡಿದ್ರೆ ಅಲ್ಲಿ ಸನ್ನಿ ಅಂತ ಒಬ್ಬ ಫೋನ್ ತೆಗಿತಾನೆ, ಅವನೊಂಥರ ಲೂಸು.
ಸರ್ ಧ್ವನಿಲಿ ಯಾಕೋ ಪೊಸೆಸಿವ್ನೆಸ್ ಕೇಳಿಸ್ತಿದೆ?
ಪೊಸೆಸಿವ್ನೆಸ್ಸಾ? ಅಲ್ಲ, ನನಗೆ ನಿಮ್ಮ ಹೆಸರೇನು ಅಂತಾನೆ ಗೊತ್ತಿಲ್ಲ.
ನಿಜ ಹೇಳಿ, ನನ್ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ?
ಇಲ್ಲ
ಹಾ? ಹ್ಮ್.
ಇಲ್ಲ ಅಂತ ಹೇಳೋದು ಸುಳ್ಳಾದ್ರೂ ಆಗಿರ್ಬೋದಲ್ಲ. ನಿಮ್ಮ ಹೆಸರೇನು ಅಂತ ಹೇಳಿ.
ಶಾಲಿನಿ.
ಶಾಲಿನಿ. ಬೇಬಿ ಶಾಲಿನಿನಾ?
ಬೇಬಿ ಇಲ್ದೇರೋ ಶಾಲಿನಿ.
ಕೆಮಿಕಲ್ ಮತ್ತೆ ಹುಳ ಇವೆರಡೂ ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು.
ಸರ್, ಇದೆಲ್ಲ ಗಿಡಗಳಿಗೆ ತಾನೆ?
ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ.
ಹೌದಾ?
ಹೌದು, ನೀನ್ ಹೋಗ್ ಸನಿ, ಹೋಗು ಅಂದೆ.
ಹ್ಮ್.
ಈಗ ಹೇಳಿ.
ನೀವೊಂದ್ ಮೊಬೈಲ್ ತಗೋಬೋದಲ್ವಾ? ಅವಾಗ ನಾನು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಮೊಬೈಲು ಆರೋಗ್ಯಕ್ಕೆ ಹಾನಿಕರ ಶಾಲಿನಿ.
ಆದ್ರೆ ಮೊಬೈಲ್ನ ನೀವೇನ್ ತಿನ್ನಲ್ವಲ್ಲ ಸೋಮನ್ ಅವ್ರೆ, ಫೋನ್ ಮಾಡ್ತೀವಿ ಅಷ್ಟೇ.
ನೋಡು ಶಾಲಿನಿ, ಈ ಮೊಬೈಲು ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು. ಬೇಕಾದ್ರೆ ಒಂದು ಪತ್ರ ಬರೆದು ಕಳಿಸ್ಲಾ?
ನೀವು ಟೈಮ್ ತಗೊಂಡು ಡೀಟೇಲ್ಡ್ ಆಗಿ ಲೆಟರ್ ಬರೀರಿ. ನಾನ್ ನಮ್ಮನೇಲಿ ನಮ್ ವಿಷಯ ಹೇಳಾಯ್ತು.
ಹೌದಾ? ನಿಮ್ಮ ಅಮ್ಮನಿಗೆ ಖುಷಿ ಆಯ್ತಾ ಅದರಿಂದ?
ಹ್ಮ್, ಸಂತೋಷ ಪಡ್ತಾರೆ. ಕೇಳ್ತಿದ್ದ ಹಾಗೆ ಬಾಯಿಗೆ ಬಂದಂಗ್ ಬೈದ್ರು.
ಓ, ಅದ್ಯಾಕೆ? ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕಬೇಕು ಅನ್ಕೊಂಡಿರೋ, ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು?
ಹಾ, ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳ್ಳೋದು, ನಿಮಗ್ ಸ್ವಲ್ಪ ಹುಚ್ಚು ಅಂತ.
ಹುಚ್ಚ ಹಾಗಂತ ಯಾರು ಹೇಳಿದ್ದು?
ಹ್ಮ್, ಯಾರ್ ಹೇಳಲ್ಲ ಅಂತ ಕೇಳಿ.
ಹ?
ಆದ್ರೆ ನಂಗೆ ಹುಚ್ಚನೇ ಇಷ್ಟ.
ಮತ್ತಿನ್ನೇನ್ ತೊಂದ್ರೆ?
ಇನ್ನೇನ್ ತೊಂದ್ರೆನಾ?
ಹಾ,
ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮ ಹೇಳ್ತಾ ಇದ್ರು, ನನ್ನ ನೋಡ್ಕೊಂಡ್ ಹೋಗೋದಕ್ಕೆ ನಮ್ ಸಂಬಂಧಿಕರು ಯಾರೋ ಬರ್ತಿದಾರಂತೆ.
ಅದಕ್ಕೇನು ಬಂದು ನೋಡ್ಕೊಂಡು ಹೋಗ್ಲಿ.
ನನ್ನನ್ ಯಾರು ಬಂದ್ ನೋಡ್ಬೇಕಾಗಿಲ್ಲ. ನನ್ನನ್ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು, ಸೋಮನ್ ಅವರು.
ಅಮ್ಮ, ನನ್ಗೀಗ ಅರ್ಜೆಂಟಾಗಿ ಮದುವೆ ಆಗ್ಬೇಕು ಅನಿಸ್ತದೆ.
ಹ್ಮ್ ಹಾ, ಅಯ್ಯೋ ದೇವ್ರೆ, ಏನ್ ಹೇಳ್ತಿದ್ಯೋ?
ಹ್ಮ್
ಅಲ್ವೋ, ನೀನ್ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀನ್ ಒಬ್ನೇ ಹಾಳಾಗ್ತೀಯ ಅಷ್ಟೇ. ಮದ್ವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ನು ಹಾಳ್ ಮಾಡ್ತೀಯಾ?
ಊರಲ್ಲೆಲ್ಲರೂ ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಳ ಜೊತೆ ಇರಬೇಕು ಅನ್ಕೋತಾರೆ, ಆದ್ರೆ ನೀನು ಅದ್ ಯಾಕಮ್ಮ ಹೀಗಿದೆಯಾ?
ಹ್ಮ್ ಏಯ್, ನೀನ್ ಮದ್ವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡ್ಬೇಕು.
ವರದಕ್ಷಿಣೆ ನಾವು ಕೊಡ್ಬೇಕಂತ ಏನದು ಅಮ್ಮ ಮಗನ ಮಾತು? ಹಾ,
ನೋಡ್ದ್ಯಾ, ಅವ್ನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದಾನೆ.
ಮಾಡ್ಕೊಳ್ಳಿ ಬಿಡಿ, ಒಳ್ಳೆ ವಿಷಯ ತಾನೆ.
ಹ
ಯಾರೋ ಹುಡುಗಿ?
ಶಾಲಿನಿ.
ಹೇಗಿದ್ದಾಳು ಹುಡುಗಿ?
ನಾನಿನ್ನೂ ನೋಡೇ ಇಲ್ಲ ಅವ್ರನ್ನ.
ನೋಡ್ದ್ಯಾ,
ನಂತರನೇ ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ.
ಅವಳನ್ನ ಯಾರ್ ನೋಡಿದಾರೆ?
ಇಲ್ಲ, ಮಾತಾಡೋದು ನೋಡ ಅನಿಸ್ತು.
ಹಾ.
ಸೋಮ, ಈ ಪ್ರೀತಿ ಇದೆಯಲ್ಲ, ಅದು ಆಟೋಲ್ ಹೋಗೋ ಥರ, ಎಲ್ ಬೇಕಾದ್ರೂ ಇಳಿಬೋದು.
ಹ್ಮ್
ಆದ್ರೆ ಮದ್ವೆ ಆ ಥರ ಅಲ್ಲ, ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕ್ಕಾಗಲ್ಲ, ಸತ್ ಹೋಗ್ಬಿಡ್ತೀಯ. ಯೋಚನೆ ಮಾಡು.
ಹ್ಮ್
ಆ ಹುಡುಗಿ ಹಣೆ ಬರ, ನಾವೇನ್ ಮಾಡಕ್ಕಾಗುತ್ತೆ?
ಕೇಳಿಸ್ಕೊಂಡ?
ಎಲ್ಲಣ್ಣ ಮನೆ?
ಇಲ್ಲೇ ಎಲ್ಲೋ ಬರುತ್ತೆ ಅನ್ಸತ್ತೆ. ಇಲ್ಲಿ ಇಲ್ಲಿ ದೇವರಾಗಂ ಇದೇ ಮನೆ ಇಲ್ಲೇ.
ಯಾವ್ದಿದಾ? ಹಾಂ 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 ಹಾಂ, ಇಳಿ.
ಈ ಮನೆನಾ?
ಹಾ
ಲೇ, ಇದು ನಮ್ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನ್ ಅವ್ರ ಮನೆ ಅಲ್ವೇನಾ?
ಹೌದು, ಬಾ ಹೋಗೋಣ.
ಹಾ ಹಾ
ಬಾ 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 ಬಾ.
ಬೇಗ ಮಾಡು, ಅವ್ರು ಇನ್ನೇನ್ ಬಂದ್ಬಿಡ್ತಾರೆ.
ಹಾ ಸರಿ ಅಕ್ಕ.
ಚೆನ್ನಾಗ್ ಕ್ರಿಸ್ಪಿ ಆಗ್ಲಿ.
ಹಾ.
ಏನೋ ಫ್ರೈ ಮಾಡ್ತಿರೋ ಸ್ಮೆಲ್ ಬರ್ತಾ ಇದೆ. ಸ್ಮೆಲ್ ಏನೋ ಚೆನ್ನಾಗಿದೆ, ಅಂಥದ್ದೇನು ಮಾಡ್ತಾವ್ರೆ?
ಹ್ಮ್ ಬಾರೋ, ಹೋಗ್ಬಿಡೋಣ.
ಹೇಯ್, ಇಲ್ಲೇ ಇರು. ಅದು ಹೆಂಗ್ ಹೋಗ್ತೀಯ?
ಚಂದದ ಸುಂದರಿ ಕಂಡರೆ ಹೀಗೆ ಚಂದನದಂತಹ ಹೆಣ್ಣವಿಲು. ಸುಂದರಿ ನಿನ್ನಯ ಅಂದವ ಕಂಡು ಮನಸ್ಸು ಸೋತು ಹೋಯಿತು ಕ್ಷಣ, ಮನಸ್ಸು ಸೋತು ಹೋಯಿತು ಕ್ಷಣ, ಮನಸ್ಸು ಸೋತು ಹೋಯಿತು ಕ್ಷಣ.
ಶಾಲಿನಿ,
ಕಾಂಕ್ರೀಟ್ ಕೆಲ್ಸ ಮಾಡೋನ್ಗೆ ನನ್ ಮಗಳನ್ನ ಕೊಡಕ್ಕಾಗಲ್ಲ.
ನಾವು ಹೊರಟೋಗೋಣ.
ಅಮ್ಮ, ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಬಂದ್ಬಿಡ್ತೀನಿ. ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ.
ಹೌದಾ? ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ?
ನಾನು ಕರೆದ್ರೆ ಬರ್ತಾಳಮ್ಮ.
ನೀನ್ ಹೋಗ್ತೀಯೇನೆ?
ನಾನ್ ಹೋಗ್ತೀನಿ.
ನೀವು ಸ್ವಲ್ಪ ಈ ಕಡೆ ಬನ್ನಿ,
ಹ್ಮ್ ಹ್ಮ್.
ಸ್ವಲ್ಪ ಈ ಕಡೆ ಬನ್ರಿ.
ಏನೇ
ನೋಡಿ, ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ್ನ ನಮ್ಮಣ್ಣ ಕರ್ಕೊಂಡ್ ಬರ್ತಾ ಇದ್ದಾರೆ. ಅವ್ರು ಇನ್ನೇನ್ ಬಂದ್ಬಿಡ್ತಾರೆ.
ಅವನೇನಾದ್ರೂ ಬಂದ್ರೆ ಅವನಿಗೆ ಇಲಿ ಪಾಷಾಣ ಹಾಕ್ಬಿಡ್ತೀನಿ.
ಅವಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ? ನೋಡು, ನೀನೇನಾದ್ರೂ ಆ ಬಿಕಾರಿ ಜೊತೆ ಹೋಗ್ತೀಯ ಅಂದ್ರೆ ನಾನ್ ಸತ್ತೇ ಹೋಗ್ಬಿಡ್ತೀನಿ ನೋಡು.
ನೀನ್ ಸತ್ರು ನಾನ್ ಸೋಮನ್ ಅವ್ರನ್ನೇ ಮದ್ವೆ ಆಗೋದು.
ಅಂದ್ರೆ ತೀರ್ಮಾನ ಮಾಡ್ಬಿಟ್ಟಿದ್ಯಾ?
ಸಾವಿರ ಸಲ ಕೇಳಿದ್ರು.
ಹ್ಞೂ. ನೋಡ, ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು. ಆ ಗಲ್ಫ್ ಗಂಡಿಗೆ ಇವಾಗ ಬರಬೇಡ ಅಂತ ಹೇಳ್ಬಿಡು.
ಆ?
ಆ ಬರಬೇಡ ಅಂತ ಹೇಳಪ್ಪ.
ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಸರ್ಕೊಳ್ಳಿ.